Audio Jungle. Audio Jungle.
ಇಪ್ಪತ್ತೊಂದನೇ ದಿನಕ್ಕೆ ಕಾಲಿಟ್ಟ ಪೌರಕಾರ್ಮಿಕರ ಹೋರಾಟಕ್ಕೆ ದಲಿತ, ಕಾರ್ಮಿಕ, ಜನಪರ ಸಂಘಟನೆಗಳ ಬೆಂಬಲ. ಅನಿರ್ದಿಷ್ಟ ಅಹೋರಾತ್ರಿ ಹೋರಾಟ ಇಪ್ಪತ್ತೊಂದನೇ ದಿನಕ್ಕೆ ಮುಂದುವರೆದಿದೆ. ಒಂದು ನೂರ ಮೂವತ್ನಾಲ್ಕು ಪೌರ ಕಾರ್ಮಿಕರಿಗೆ ನೇರ ನೇಮಕಾತಿ ಆದೇಶ ಪತ್ರಗಳು ನೀಡುವಂತೆ ಹಾಗೂ ಏಳ್ನೂರ ತೊಂಬತ್ತೊಂಬತ್ತು ಗುತ್ತಿಗೆ ಪೌರ ಕಾರ್ಮಿಕರಿಗೆ ನೇರ ವೇತನ ಪಾವತಿಸುವಂತೆ ಹಾಗೂ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಆಗ್ರಹಿಸಿ ದಲಿತ, ಕಾರ್ಮಿಕ, ಜನಪರ ಸಂಘಟನೆಗಳ ಬೆಂಬಲ ಇಪ್ಪತ್ತೊಂದನೇ ದಿನಕ್ಕೆ ಕಾಲಿಟ್ಟಿದೆ. ಇಪ್ಪತ್ತೊಂದನೇ ದಿನದ ಹೋರಾಟವನ್ನು ಬೆಂಬಲಿಸಿ ಧಾರವಾಡ ಜಿಲ್ಲೆಯ ಹುಬ್ಬಳ್ಳಿ ತಾಲೂಕು, ನವಲಗುಂದ ತಾಲೂಕು, ಕುಂದಗೋಳ ತಾಲೂಕು, ಕಲಘಟಗಿ ತಾಲೂಕು ಹಾಗೂ ಅಳ್ನಾವರ ತಾಲೂಕಿನ ಮಾದರ ಸಮಾಜದ ಮುಖಂಡರು, ಹಿರಿಯರು, ಸಾಮಾಜಿಕ ಹೋರಾಟಗಾರರು ನೂರಾರು ಸಂಖ್ಯೆಯಲ್ಲಿ ಬಂದು ದಲಿತ ಕ್ರಾಂತಿ ಗೀತೆಗಳನ್ನು ಹಾಡುವ ಮೂಲಕ ಪೌರ ಕಾರ್ಮಿಕರಲ್ಲಿ ಹೊಸ ಚೈತನ್ಯವನ್ನು ತುಂಬಿದ್ರು. ಅಲ್ಲದೆ ಧಾರವಾಡ ಜಿಲ್ಲೆಯ ಎಲ್ಲ ತಾಲೂಕುಗಳಿಂದ ಜಿಲ್ಲಾಧಿಕಾರಿಗಳಿಗೆ ಪೌರ ಕಾರ್ಮಿಕರ ಬೇಡಿಕೆಗಳನ್ನು ಈಡೇರಿಸುವಂತೆ ಧಾರವಾಡ ಜಿಲ್ಲೆಯ ಎಲ್ಲ ದಲಿತ, ಕಾರ್ಮಿಕ, ಜನಪರ ಸಂಘಟನೆಗಳ ಮುಖಂಡರೊಂದಿಗೆ ಭಾಗವಹಿಸಿ ಉಗ್ರ ಹೋರಾಟವನ್ನು ಬೆಂಬಲಿಸಿ ಆಗ್ರಹಿಸಿ ಮನವಿ ಪತ್ರಗಳನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಫಕೀರಪ್ಪ ಜಕ್ಕಣ್ಣವರ್, ಶಿವು ಪೂಜಾರ್, ಸಹದೇವಪ್ಪ ಮಾಳಗಿ, ದುರ್ಗಪ್ಪ ನಾಗಣ್ಣವರ್, ಶರೀಫ್ ಹರಿಜನ್, ಮುಕ್ ಮುಷಪ್ಪ ನಾಗಣ್ಣವರ್, ಫಕೀರೇಶ ಸಂಶಿ, ಗುರುಸಿದ್ದಪ್ಪ ಮಾದರ್, ಬಸಪ್ಪ ಮಾದರ್, ಕೃಷ್ಣ ಮಾದರ್, ರಾಜು ಹರಿಜನ, ಗೋಪಾಲ ದೊಡ್ಡಮನಿ, ಆನಂದ ಅರ್ಜುಣಗಿ ಇನ್ನು ಮುಂತಾದ ನೂರಾರು ಸಮಾಜದ ಮುಖಂಡರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಬಾಬಾ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಬಾಬಾ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಜಾತಿ ವರ್ಗ ಒಂದೇ ನಾಣ್ಯದೆರಡು ಮುಖಗಳು, ವಂಚಿತರೇ ಈ ದೇಶದ ವಾರಸುದಾರರು. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಬಾಬಾ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಶಿಕ್ಷಣ ಸಂಘಟನೆ ಹೋರಾಟ, ಇವು ಮುತ್ತಿನಂತ ಮೂರೇ ಸೂತ್ರ. ಶಿಕ್ಷಣ ಸಂಘಟನೆ ಹೋರಾಟ, ಇವು ಮುತ್ತಿನಂತ ಮೂರೇ ಸೂತ್ರ. ಏ, ಶಿಕ್ಷಣ ಸಂಘಟನೆ ಇವು ಮುತ್ತಿನಂತ ಮೂರೇ ಸೂತ್ರ.
ಶಿಕ್ಷಣ ಸಂಘಟನೆ ಹೋರಾಟ ಇವು ಮುತ್ತಿನಂತ ಮೂರೇ ಸೂತ್ರ.
ದುಡಿಯುವ ಜನಕ್ಕೆ ಧೈರ್ಯ ಕೊಡುವಂತ, ಈ ದಲಿತರಿಗೆ ಪ್ರಜ್ಞೆ ನೀಡುವಂತ, ಇದುವೇ ಬೋದು, ಇದುವೇ ಬಲ, ಇದುವೇ ಸ್ವಾಭಿಮಾನವೆಂದ.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ. ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಸಂವಿಧಾನ ಬರೆದ ನಾನು ಎಂದನು, ನೀವು ಸಂತಸದಿ ಬದುಕಲಾರಿರೆಂದನು.
ಸಂವಿಧಾನ ಬರೆದೆ ನಾನೆಂದನು, ನೀವು ಸಂತಸದಿ ಬದುಕಲಾರಿರೆಂದನು.
ಸಂವಿಧಾನ ಬರೆದ ನಾನು ಎಂದನು, ನೀವು ಸಂತಸದಿ ಬದುಕಲಾರಿರೆಂದನು.
ಸಂವಿಧಾನ ಬರೆದೆ ನಾನೆಂದನು, ನೀವು ಸಂತಸದಿ ಬದುಕಲಾರಿರೆಂದನು.
ಆಸ್ತಿ ಹಕ್ಕು ಇರುವರೆಗೆ ದೇಶವು ಇದು ಜಾತ್ಯತೀತ ರಾಷ್ಟ್ರವಾಗದೆಂದನು.
ಇರುವ ತನಕ ದೇಶವು ಇದು ಜಾತ್ಯತೀತ.
ರಾಷ್ಟ್ರವಾ.